Life is a game, play it. ಈ ಒಂದು ವಾಕ್ಯವನ್ನು ನೀವು ಕೂಡ ಕೇಳಿರ್ಬೋದು. ಜೀವನ ಎಂಬುದು ಒಂದು ಆಟ ಆಗಿದೆ, ಅದನ್ನು ನಾವು ಆಡುವುದೇ ಉಚಿತ. ಆದರೆ ನಾವೆಲ್ಲರೂ ಕೂಡ ಜೀವನದಲ್ಲಿ ಆಟವಾಡೋಕ್ಕೆ ಇಷ್ಟಪಡುವವರೇ. ಅದರಲ್ಲಿ ಯಾವುದೇ ವಯಸ್ಸಿನ ಭೇದ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಅಥವಾ ವೃದ್ಧರ ತನಕ ಆಟವನ್ನು ಆಡಲು ಬಯಸ್ತಾರೆ. ಎಲ್ಲರೂ ಕೂಡ ಆಡುವುದಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಕಾರಣ ಏನಿರ್ಬೋದು? ಆಟ ಆಡುವುದರಿಂದ ಈಗಿನ ಕಾಲದಲ್ಲಿ ಅಜ್ಜಂದಿರು ಅಜ್ಜಿಯರು ತನ್ನ ಮೊಮ್ಮಕ್ಕಳ ಜೊತೆ ಆಟ ಆಡ್ತಾರೆ, ಚಿಕ್ಕ ಮಕ್ಕಳ ಹಾಗೆ. ಅಂದರೆ ಪ್ರತಿಯೊಬ್ಬ ಏಜಿನಲ್ಲಿರುವವರು ಕೂಡ ಆಟವನ್ನು ಬಯಸ್ತಾರೆ. ಅದರಲ್ಲಿ ಖುಷಿ ಇರುತ್ತೆ, ಉತ್ಸಾಹ ಇರುತ್ತೆ, ಎನರ್ಜಿ ಇರುತ್ತೆ ಅಲ್ವಾ? ಪರಸ್ಪರ ಒಂದು ಏನು ಐಕ್ಯ ಇರುತ್ತೆ. ಆದ್ದರಿಂದ ಎಲ್ಲರೂ ಕೂಡ ಎಲ್ಲ ದುಃಖಗಳನ್ನು ಮರೆತು, ತಮ್ಮ ಎಲ್ಲ ನೋವುಗಳನ್ನು ಮರೆತು ಆಡಲಿಕ್ಕೆ ಇಷ್ಟಪಡ್ತಾರೆ. ಆದರೆ ಈ ಆಟದಲ್ಲಿ, ಜೀವನದ ಆಟದಲ್ಲಿ ನಾವು ಬರಬೇಕಾದ್ರೆ ನಾವು ಯಾವ ದೃಷ್ಟಿಕೋನದಿಂದ ಅದನ್ನು ನೋಡ್ತೀವಿ? ಪ್ರತಿಯೊಬ್ಬರಿಗೂ ಕೂಡ ವ್ಯತ್ಯಸ್ತವಾಗಿರುವಂತಹ ತಮ್ಮ ಜೀವನದ ದೃಷ್ಟಿಕೋನಗಳಿರುತ್ತೆ. ಅದರ ಮೂಲಕ ಅಥವಾ ಆ ಜೀವನದ ಅನುಭವದ ಪ್ರಕಾರ ತಮ್ಮ ಜೀವನವನ್ನು ನೋಡ್ತಾರೆ ಅಥವಾ ನೋಡಲಿಕ್ಕೆ ಬಯಸ್ತಾರೆ. ಅದರಿಂದ ರಿಸಲ್ಟ್ ಏನಿರುತ್ತೆ? ಕೆಲವೊಮ್ಮೆ ನಾವೆಲ್ಲರೂ ಕೂಡ ಜೀವನದಲ್ಲಿ ಖುಷಿಯಾಗಿ ಬಾಳಬೇಕು, ಸಂತುಷ್ಟವಾಗಿರಬೇಕು ಎಂಬ ಬಯಸುವವರು. ಆದರೆ ಜೀವನದಲ್ಲಿ ಕೆಲವರು ಖುಷಿಯಾಗಿರುತ್ತಾರೆ, ಆದರೆ ಕೆಲವರಿಗೆ ಖುಷಿ ಎಲ್ಲೋ ದೂರ ಇರುವಂತೆ ಅನಿಸುತ್ತೆ. ಕೆಲವರು ಬಹಳಷ್ಟು ಸಂತುಷ್ಟವಾಗಿರುವಂಥದ್ದು ನಾವು ನೋಡ್ತೀವಿ. ಆಗ ನಮ್ಮಲ್ಲೂ ಒಂದು ಆ ಒಂದು ಮನಸ್ಸಲ್ಲಿ ನಮಗೂ ಅನಿಸುತ್ತೆ, ನಾವು ಕೂಡ ಅವರ ಹಾಗೆ ಸದಾ ಖುಷಿ ಖುಷಿಯಾಗಿರಬೇಕು ಅಥವಾ ನೆಮ್ಮದಿಯಾಗಿ ಬಾಳಬೇಕು ಅಂತ ಬಯಸ್ತೀವಿ. ಯಾವಾಗ ನಾವು ಸ್ಥೂಲವಾಗಿರುವಂಥ ಆಟ ಆಡುವುದಕ್ಕೆ ನಾವು ಬಹಳಷ್ಟು ಪ್ರೀತಿಯಿಂದ, ಬಹಳಷ್ಟು ಎನರ್ಜೆಟಿಕ್ ಆಗಿ, ಬಹಳಷ್ಟು ಖುಷಿಯಿಂದ ಆಡ್ತೀವಿ. ಅದೇ ಖುಷಿ ಯಾವಾಗ ಲೈಫ್ ಅಂದರೆ ಜೀವನ ಎಂಬ ಆಟದಲ್ಲಿ ನಮಗೆ ಅನುಭವಿಸ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕೆಲವೊಮ್ಮೆ ಆಗುತ್ತೆ, ಕೆಲವೊಮ್ಮೆ ಆಗಲ್ಲ. ಆದರೂ ಆ ಖುಷಿಗೆ ಸ್ವಲ್ಪ ಜೀವವೇ ಇರುತ್ತೆ, ಸ್ವಲ್ಪ ಕಾಲದ ಜೀವ ಮಾತ್ರ ಇರುತ್ತೆ. ಅಂದರೆ ಒಂದು ಸ್ವಲ್ಪ ಸಮಯಕ್ಕೆ ಮಾತ್ರವಾಗಿ ನಾವು ಆ ಖುಷಿಯನ್ನು ಅನುಭವಿಸ್ಬೋದು. ಏಕೆಂದರೆ ಜೀವನದ ನಾವು ಆಟವನ್ನು ತಗೊಳ್ಬೇಕಾದ್ರೆ ಅದರಲ್ಲಿ ಮೂರು ಡೈಮೆನ್ಷನ್ ಕಾಣಿಸ್ಬೋದು.
ಒಂದು, ಜೀವನವನ್ನು ಸೀರಿಯಸ್ ಆಗಿ ತಗೊಳ್ಳೋದು. ಎರಡನೇದು, ಜೀವನವನ್ನು ಒಂದು ಆಟದ ರೂಪದಲ್ಲಿ ಕಾಣುವಂಥದ್ದು. ಮೂರನೇ ಡೈಮೆನ್ಷನ್ ಎಂಬುದು ನಾವು ಹಲವಾರು ಸತಿ ನಮ್ಮ ಬಾಯಿಂದನೇ ಹೇಳಿರ್ಬೋದು, ಭಗವಂತನ ಲೀಲೆ, ಇದೆಲ್ಲ ಭಗವಂತನ ಆಟ. ಕೆಲವರಷ್ಟು ಈಸಿಯಾಗಿ ತಗೊಳ್ಳೋವಂಥದ್ದು ಇದೆ. ಈಗ ನಾವು ಸೆಕೆಂಡ್ ಡೈಮೆನ್ಷನಿಂದ ಆರಂಭ ಮಾಡೋಣ. ಈಗ ಒಂದು ಆಟ ಅಂದಮೇಲೆ ಆ ಆಟ ಯಾವಾಗ ನಮಗೆ ಸಂತೋಷವಾಗಿ ಆಡ್ಬೋದು, ಆಟದಲ್ಲಿ ಅದರ ಮಜಾ ಅಥವಾ ಅದರ ಆನಂದವನ್ನು ಪಡೆಯಬೋದು. ಯಾವುದೇ ಒಂದು ಆಟದಲ್ಲಾದ್ರೂ ನಾವೆಲ್ಲರೂ ಕೂಡ ಬಯಸೋದು ಗೆಲ್ಲಬೇಕು ಅಂತ. ಆದರೆ ಒಂದು ಗೇಮ್ ಆಗಿ ತಗೊಳ್ಬೇಕಾದ್ರೆ ಪ್ರತಿಯೊಬ್ಬ ಆಟಗಾರನಲ್ಲಿ ಆ ಒಂದು ಮಜಾ, ಆಟದ ಮಜವನ್ನು ತಗೊಳ್ಬೇಕಾದ್ರೆ ಆ ಒಂದು ವ್ಯಕ್ತಿ, ಆಟಗಾರ ಯಾರು, ಆ ವ್ಯಕ್ತಿ ಆಟವನ್ನಾಗೆ ನೋಡಬೇಕು. ಅಂದರೆ ಅರ್ಥ ಏನು? ಜಯಿಸಿದ್ರೂ ತನಗೆ ಖುಷಿನೇ, ಅದರಲ್ಲಿ ಸೋತ್ರೂ ಕೂಡ ಅದನ್ನು ಅವರು ಅಕ್ಸೆಪ್ಟ್ ಮಾಡ್ತಾರೆ. ಏಕೆಂದರೆ ನೆಕ್ಸ್ಟ್ ನಾನು ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ನೆಕ್ಸ್ಟ್ ಆಟದಲ್ಲಿ ನಾನು ಗೆಲ್ತೇನೆ ಎಂಬ ಭರವಸೆ, ಎಂಬ ಮುಂದಾಲೋಚನೆ ಅವ್ರ ಮನಸ್ಸಲ್ಲಿರುತ್ತೆ. ಈ ಆಟದಲ್ಲಿ ಆಪೋಸಿಟ್ ಆಟಗಾರರು ಗೆದ್ದಾಗ ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಾರೆ, ಕಂಗ್ರ್ಯಾಚುಲೇಷನ್ ಹೇಳ್ತಾರೆ ಅಲ್ವಾ? ತಾನು ನೆಕ್ಸ್ಟ್ ಆಟದಲ್ಲಿ ಅಥವಾ ನೆಕ್ಸ್ಟ್ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ನಾನು ಗೆಲ್ಬೋದು, ಅದಕ್ಕಾಗಿ ನಾನು ಇನ್ನೂ ಸ್ವಲ್ಪ ಎಫರ್ಟ್ ಪ್ರಾಕ್ಟೀಸ್ ಮಾಡ್ತೀನಿ ಎಂಬ ಒಂದು ಭರವಸೆ ತನ್ನೊಳಗೆ ಇರುತ್ತೆ. ಅದರಿಂದ ಸೋಲು ಗೆಲುವು ಆಡಬೇಕು, ಗೆದ್ದರೆ ಗೆಲ್ಲೋಣ, ಅಥವಾ ಸೋತ್ರೇನೋ ಅವ್ರಿಗೆ ಯಾವುದೇ ಥರದ ಅವ್ರಿಗೆ ನೋವು ಅವ್ರ ಮನಸ್ಸಿಗೆ ಇರಲ್ಲ. ಅದೇ ರೀತಿ ನಾವು ಯಾವಾಗ ಜೀವನದಲ್ಲಿ ಆಟವನ್ನು ತಗೊಳ್ತೀವಿ, ನಾವು ಸಡನ್ ಅದಕ್ಕೆ ಸೀರಿಯಸ್ ಆಗಿಬಿಡ್ತೀವಿ. ನೀವು ಕೆಲವರು ನೋಡಿರ್ಬೋದು, ಆಟ ಆಡ್ತಾ ಆಡ್ತಾ ಅವರಲ್ಲಿ ಒಂದೇ ಫೋಕಸ್ ಇರುತ್ತೆ, ನಾನು ಗೆಲ್ಲೇಬೇಕು ಎಲ್ಲದರಲ್ಲೂ, ಎಲ್ಲ ಪ್ರಕಾರದಲ್ಲೂ, ಓದುವ ವಿಚಾರದಲ್ಲಾಗಿರಲಿ ಅಥವಾ ಒಂದು ಕೆಲಸದ ವಿಚಾರದಲ್ಲಾಗಿರಲಿ. ಈಗ ಅಪ್ಪ ಅಮ್ಮ ತನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಫಸ್ಟ್ ರ್ಯಾಂಕೇ ಪಡಿಬೇಕು ಎಂಬುದು ಅವ್ರ ಬಯಕೆ ಇರುತ್ತೆ. ಅದೇ ರೀತಿ ನನ್ನ ಮಗ ಇಂಥ ಡಾಕ್ಟ್ರೇ ಆಗಬೇಕು ಎಂಬ ಬಯಕೆ ಇರುತ್ತೆ. ಅದೇ ರೀತಿ ತನ್ನ ಮಗಳಿಗೆ ಒಂದು ಒಳ್ಳೆಯ ಹುಡುಗ ಸಿಗಬೇಕು, ಹುಡುಗನ ಕೆಲಸ ಇಂಥದ್ದೇ ಆಗಿರಬೇಕು. ಇನ್ನು ಮಕ್ಕಳಾದರೆ ಅವ್ರ ಮನಸ್ಸಲ್ಲೂ ಇರುತ್ತೆ, ನನಗೆ ಮನಸ್ಸಿನ ಸಂಕಲ್ಪ ಹೆಂಗಿರುತ್ತೋ ಅದೇ ರೀತಿಯ ವಧು ಅಥವಾ ವರ ಸಿಗಬೇಕು ಎಂಬ ಬಯಕೆ ಇರುತ್ತೆ. ಹಾಗೆ ಜೀವನದಲ್ಲಿ ಹಲವಾರು ವಿಚಾರಗಳನ್ನು ತನ್ನ ಬುದ್ಧಿಯಲ್ಲಿ ಮನಸ್ಸಲ್ಲಿ ಈ ಒಂದು ಸೆಟ್ ಮಾಡ್ಕೊಂಡಿರ್ತಾರೆ, ನಾನು ಜೀವನದಲ್ಲಿ ಗೆಲ್ಲೇಬೇಕು. ಈಗೊಂದು ಮನೆ ಕಟ್ಟಬೇಕಾದ್ರೂ ಪಕ್ಕದ ಮನೆಯವರಿಗಿಂತ ಅವರ ಮನೆಗಿಂತ ಇನ್ನೂ ದೊಡ್ಡದಾಗಿರಬೇಕು. ಪಕ್ಕದ ಮನೆಯವರೊಂದು ಕಾರ್ ತಗೊಂಡ್ರೆ ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿರಬೇಕು ನಮ್ಮ ಕಾರು, ಸ್ವಲ್ಪ ವ್ಯಾಲ್ಯೂ ಜಾಸ್ತಿ ಇರುವ ಕಾರ್ ಆಗಿರಬೇಕು. ಅಂದರೆ ಪ್ರತಿಯೊಂದು ವಿಚಾರದಲ್ಲೂ ಮಾನವ ತನ್ನ ಮನಸ್ಸೊಳಗಡೆ, ಈಗೊಂದು ಆಫೀಸಲ್ಲಾಗಿದ್ರೂ ಕೂಡ ಬಾಸಿನ ಮುಂದೆ ತಾನೇ ಮುಂದಿರಬೇಕು, ತನ್ನನ್ನೇ ಬಾಸು ಎಲ್ಲ ವಿಚಾರದಲ್ಲೂ ತನಗೇನೆ ಒಪ್ಪಿಸ್ಬೇಕು ಎಂಬ ವಿಚಾರವೂ ಇರುತ್ತೆ. ಅಂದರೆ ಎಲ್ಲ ಪ್ರಕಾರದ ಆಟದಲ್ಲೂ ನಾನೇ ಗೆಲ್ಲಬೇಕು ಎಂಬುದು ಮೈಂಡ್ ಸೆಟ್ ಮಾಡ್ಕೊಂಡಿರ್ತೀವಿ. ಅದಕ್ಕೆ ಸೀರಿಯಸ್ ಅಂತ ಹೇಳ್ತೀವಿ. ಅಂದರೆ ಪ್ರತಿಯೊಂದು ವಿಚಾರವನ್ನು ಸೀರಿಯಸ್ ಆಗಿ ತಗೊಳ್ಳೋದು. ಏನಾದರೂ ಅದಕ್ಕೆ ಕಿಂಚಿತವಾಗಿ ಏನಾದರೂ ಕಡಿಮೆ ಬಂದರೆ, ಕಮ್ಮಿ ಬಂದರೆ ನಾವು ಟೋಟಲಿ ಟೆನ್ಸ್ಡ್ ಆಗ್ತೀವಿ, ಇರಿಟೇಟೆಡ್ ಆಗ್ತೀವಿ. ಹೀಗೆ ಹಲವಾರು ದುರ್ಘಟನೆಗಳು ನಡೆಯೋದು ಯಾವುದರಿಂದ? ಯಾವಾಗ ಜೀವನದಲ್ಲಿ ತಾನು ಸೋತೋದೆ ಎಂಬುದು ತನ್ನ ಮನಸ್ಸಿಗೆ ನಾಟುತ್ತೆ, ಅದನ್ನು ಆಳವಾಗಿ ತಗೊಳ್ತಾರೋ ಆಗ ಅವರಿಗೆ ಜೀವನದಲ್ಲಿ ಯಾವತ್ತೂ ಕೂಡ ಖುಷಿನೂ ಇರಲ್ಲ, ಮುಂದೆ ಹೋಗ್ಲಿಕ್ಕೂ ಸಾಧ್ಯ ಇಲ್ಲ. ಈಗ ಥರ್ಡ್ ಡೈಮೆನ್ಷನ್ ನೋಡಿದಾಗ ಕೆಲವರು ಜೀವನದಲ್ಲಿ ಅಷ್ಟೇ ನೆಮ್ಮದಿಯಿಂದ ಅಷ್ಟೇ ಖುಷಿಯಿಂದ, ಅವ್ರ ಮನೆಯಲ್ಲಿ ಎಲ್ಲವೂ ಕೂಡ ಇರಲ್ಲ. ಕೆಲವೊಮ್ಮೆ ಅವರಲ್ಲಿ ದುಡ್ಡಿನ ಕೊರತೆ ಇರುತ್ತೆ, ಕೆಲವೊಮ್ಮೆ ಅವರಲ್ಲಿ ವಿದ್ಯೆಯ ಕೊರತೆ ಇರುತ್ತೆ, ಸಂಪತ್ತಿನ ಕೊರತೆ ಇರುತ್ತೆ. ಆದರೂ ಕೂಡ ಅವರು ಸದಾ ಖುಷಿಯಾಗಿ ನೆಮ್ಮದಿಯಾಗಿ ಲವಲವಿಕೆಯಿಂದ ಅವ್ರು ಇರ್ತಾರೆ. ಅವರನ್ನು ನೋಡುವಾಗ ಬೇರೆಯವ್ರಿಗೂ ಕೂಡ ಖುಷಿ ಬರುತ್ತೆ, ಬೇರೆಯವ್ರಿಗೂ ಕೂಡ ಇನ್ಸ್ಪಿರೇಷನ್ ಸಿಗುತ್ತೆ. ಯಾಕೆ? ಅವ್ರ ಜೀವನವನ್ನು ಭಗವಂತನ ಆಟ, ಭಗವಂತನ ಲೀಲೆ ಅಷ್ಟು ಈಸಿಯಾಗಿ ಅವ್ರು ತಗೊಂಡಿರ್ತಾರೆ. ಅವರಿಗೆ ಸೋಲೋದು ಗೆಲ್ಲೋದು ಏನು ಅವರಿಗೆ ಯಾವುದೇ ಥರದಲ್ಲೂ ಪ್ರಭಾವ ಎಫೆಕ್ಟ್ ಮಾಡಲ್ಲ. ಅವ್ರ ಮನಸ್ಸಲ್ಲಿರುತ್ತೆ ಈ ಜೀವನ ಹೇಗಿದ್ರೂ ನಾವು ಜೀವನದಲ್ಲಿ ಬಂದಿದ್ದೀವಿ, ನಾವು ಜನ್ಮ ಪಡ್ಕೊಂಡಿದ್ದೀವಿ ಅಂದಮೇಲೆ ಜೀವನವನ್ನು ಪೂರ್ತಿಯಾಗಿ ಈ ಒಂದು ಆಟವನ್ನು ಆಡಲೇಬೇಕು. ಏಕೆಂದರೆ ಈ ಜೀವನದ ಆಟಗಾರರು ನಾವು ಅಂದಮೇಲೆ ನಾವು ಈ ಜೀವನವನ್ನು ಆಡಿನೇ ತೀರಿಸ್ಬೇಕು. ಅಂದಮೇಲೆ ಜೀವನದಲ್ಲಿ ನಮಗೆ ಆಪ್ಷನ್ಸ್ ಇದೆ. ಹೇಗೆ ನಾನು ಮೊದಲು ಹೇಳ್ದಂಗೆ ಇದೊಂದು ಆಟನೇ. ಆಟದಲ್ಲಿ ಏನಿದೆ, ಸೀರಿಯಸ್ ಆಗಿ ನೋಡ್ಬೋದು, ಅಥವಾ ಆಟದ ರೂಪದಲ್ಲಿ ನೋಡ್ಬೋದು, ಅಥವಾ ಭಗವಂತನ ಲೀಲೆ ಎಂಬ ರೂಪದಲ್ಲೂ ನಾವು ಬೇಕಾದ್ರೆ ನೋಡ್ಬೋದು. ಆದರೆ ಇದರಲ್ಲಿ ಯಾವುದು ನಮಗೆ ಜಾಸ್ತಿ ನಮ್ಮ ಜೀವನದಲ್ಲಿ ಖುಷಿ ಕೊಡುತ್ತೆ, ನೆಮ್ಮದಿ ಕೊಡುತ್ತೆ ಸದಾ ಕಾಲಕ್ಕಾಗಿ, ಅದು ಥರ್ಡ್ ಡೈಮೆನ್ಷನ್. ಏಕೆಂದರೆ ಪ್ರತಿಯೊಂದು ಆಟದಲ್ಲೂ ಅದರದ್ದೇ ಆದಂತಹ ರೂಲ್ ಇರುತ್ತೆ. ಆ ರೂಲನ್ನು ಮೇಂಟೈನ್ ಮಾಡಿ ನಾವು ಆಟಕ್ಕೆ ಎದುರಾಗಬೇಕಾಗತ್ತೆ. ಅದಕ್ಕೋಸ್ಕರ ಭಗವಂತ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಕೊಟ್ಟಿರುವಂಥ ಉಪದೇಶನೂ ಅದೇ. ಕೇವಲ ಅರ್ಜುನನಿಗೆ ಮಾತ್ರ ಅಲ್ಲ, ಧರ್ಮಕ್ಕಾಗಿ ನೀನು ಯುದ್ಧ ಮಾಡು, ಯುದ್ಧ ಮಾಡು ಅಂತ ಭಗವಂತ ಹೇಳಲ್ಲ. ಯಾದರೆ ಯಾತಕ್ಕೋಸ್ಕರ ಯುದ್ಧ ಮಾಡಬೇಕು? ಧರ್ಮವನ್ನು ನೀನು ಮುಂದಿಡಬೇಕಾಗುತ್ತೆ, ಧರ್ಮವನ್ನು ಜಯಿಸಬೇಕಾಗತ್ತೆ.
ನಮಗೆ ಗೊತ್ತಿಲ್ಲ ಈಗ ಕೃಷ್ಣ ಯಾವ ಟೈಮಲ್ಲಿ ಅಥವಾ ಅರ್ಜುನ ಯಾವ ಟೈಮಲ್ಲಿ ಎಂಬುದು ಕೆಲವೊಮ್ಮೆ ನಮ್ಗೆ ಗೊತ್ತಿರಲಿಲ್ಲ. ಅದ್ರ ಬಗ್ಗೆ ನಮಗೆ ಫುಲ್ ಜ್ಞಾನನೂ ಇರಬೇಕು ಅಂತನೂ ಇಲ್ಲ. ಆದರೆ ಈಗ ನಮ್ಮ ಈ ಕಾಲಘಟ್ಟದಲ್ಲಿ ಅಥವಾ ಇವತ್ತಿನ ಕಾಲದಲ್ಲಿ ನಮ್ಗೆ ಗೊತ್ತು, ಬೇಕಾದಷ್ಟು ಒಲಿಂಪಿಕ್ ಗೇಮ್ ನಡೀತಾ ಇದೆ, ಬೇಕಾದಷ್ಟು ಆ ಥರದ ಆಟಗಳು ನಡೀತಾ ಇದೆ. ಒಂದು ಇನ್ಸಿಡೆಂಟ್ಸ್ ನಿಜವಾಗಿ ನಡೆದಿರುವಂಥದ್ದು ನನಗೆ ಫುಲ್ ಅದು ಯಾವ ಟೈಮ್ ಅಂತಲೇ ನನಗೆ ನೆನಪಿಲ್ಲ. ಆದರೂ ಕೂಡ ಯಾವಾಗ ಒಲಿಂಪಿಕ್ ಗೇಮಲ್ಲಿ ರನ್ನಿಂಗ್ ಅಂದರೆ 400 ಮೀಟರ್ ಓಟದಲ್ಲಿ ಒಬ್ಬ ವ್ಯಕ್ತಿ ಓಡಿ ಓಡಿ ಆ ಒಂದು ಸ್ಪರ್ಧೆಯಲ್ಲಿ ಹಲವಾರು ಆಟಗಾರರು ಇರ್ತಾರೆ, ಆ ಸ್ಪರ್ಧಿಗಳಿರ್ತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿ ಓಡ್ತಾ ಓಡ್ತಾ ತನ್ನ ಲಾಸ್ಟ್ ಟಾರ್ಗೆಟ್, ಲಾಸ್ಟ್ ಲಕ್ಷ್ಯವನ್ನು ಮುಟ್ಟಲೇಬೇಕು. ಆದರೆ ಅದಕ್ಕಿಂತ ಮುಂಚೆ ತಾನು ಕಾಲೆಡರಿ ಬಿದ್ದು ಬಿಡ್ತಾನೆ, ಸುಸ್ತಾಗಿರ್ತಾನೆ, ಟೋಟಲಿ ಸುಸ್ತಾಗಿರ್ತಾನೆ. ಅದರಿಂದ ಅವನಿಗೆ ಒಂದು ಹೆಜ್ಜೆನೂ ಸಮೇತ ನಡೀಲಿಕ್ಕೆ, ಓಡ್ಲಿಕ್ಕೆ ಹೋಗಿ ನಡೀಲಿಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಆಮೇಲೆ ಅವನು ಬಿದ್ದು ಒದ್ದಾಡ್ತಾನೆ, ಆಮೇಲೆ ಸ್ವಲ್ಪ ಏಳ್ಲಿಕ್ಕೆ ಶುರು ಮಾಡ್ತಾನೆ, ಆಗ್ತಾ ಇಲ್ಲ. ಆಮೇಲೆ ಸ್ವಲ್ಪ ದೂರನೇ ಇದ್ದಿದ್ದು ಅವನು ಉರುಳುತ್ತಾ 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 ಹೋಗ್ತಾ ಇರ್ಬೇಕಾದ್ರೆ ಅವ್ರ ಜೊತೆಗಾರ ಸ್ಪರ್ಧಿಗಳು ಯಾರಿದ್ರು, ಫಸ್ಟ್ ಸೆಕೆಂಡ್ ಇವರೆಲ್ಲ ತನ್ನ ಲಕ್ಷ್ಯವನ್ನು ಮುಟ್ಟಬೇಕು ಎಂಬ ಗುರಿ ಇಟ್ಟುಕೊಂಡು ಮುಂದೆ ಓಡಿದ್ರು. ಆದರೂ ಈ ವ್ಯಕ್ತಿಯನ್ನು ನೋಡಲೇ ಇಲ್ಲ. ಆದರೆ ಥರ್ಡ್ ಪರ್ಸನ್ ಯಾರು ಮೂರನೇ ಪ್ರೈಸಿಗೆ ಮುಟ್ಟಬೇಕಿತ್ತೋ ಆ ವ್ಯಕ್ತಿಯ ಮನಸ್ಸಲ್ಲಿ ಏನು ಅನಿಸುತ್ತೋ ಗೊತ್ತಿಲ್ಲ, ಅವನು ಆ ವ್ಯಕ್ತಿಯನ್ನು, ಯಾರು ಬಿದ್ದು ಹೊರಲಾಡ್ತಾ ಇರುವಂತಹ ಆ ಸ್ಪರ್ಧಿಯನ್ನು ತನ್ನ ಕೈಯಲ್ಲಿ ಎತ್ಕೊಂಡು ತನ್ನ ಕಾಲ ಮೇಲೆ ಅವನ ಕಾಲಿಟ್ಕೊಂಡು ಆ ಗುರಿಯನ್ನು ಮುಟ್ಟುತ್ತಾನೆ. ಆಟ ಯಾರೇ ಬೇಕಾದ್ರೂ ಆಡ್ಬೋದು, ಆದರೆ ಧರ್ಮ ಅದರಲ್ಲಿ ಇರಬೇಕು. ಈ ವ್ಯಕ್ತಿ ಮೂರನೇ ವ್ಯಕ್ತಿ ಓಡಿ ಗುರಿ ಮುಟ್ಟಿದ ಮೇಲೆ ಬೇಕಾದರೆ ಅವನ ಎತ್ತಬೋದಿತ್ತು, ಆದರೆ ಅವನಲ್ಲಿರುವಂಥ ಧರ್ಮ, ಏಕೆಂದರೆ ಬೇಕು ಅಂತ ಬಿದ್ದವನಲ್ಲ, ಸುಸ್ತಾಗಿ ಬಿದ್ದಿದ್ದಾನೆ, ಫಸ್ಟ್ ಮುಟ್ಟಬೇಕಾಗಿರೋನು ಬಿದ್ದೋಗಿದ್ದಾನೆ. ಅದರಿಂದ ನನ್ನ ಧರ್ಮ ಏನು, ಅವನನ್ನು ಎತ್ತುತ್ತಾ ಅವನಿಗೆ ಸಹಯೋಗ ಕೊಡುತ್ತಾ ಜೊತೆಗೆ ಹೋಗಿ ಆ ಗುರಿಯನ್ನು ಮುಟ್ಟುವಂಥದ್ದು. ಅದನ್ನೇ ನಾವು ನಮ್ಮ ಜೀವನದಲ್ಲಿ ಕಾಪಾಡಬೇಕು. ಗೆಲ್ಲೋದು ದೊಡ್ಡ ವಿಚಾರ ಅಲ್ಲ, ಗೆಲ್ಲಲಿಕ್ಕೆ ಬಿಡೋದು ಕೂಡ ದೊಡ್ಡ ಧರ್ಮನೇ. ಅದರಿಂದ ಜೀವನವನ್ನು ಯಾವಾಗ ನಾವು ಆಟವನ್ನಾಗಿ ನೋಡ್ತೀವಿ, ಸೋಲು ಗೆಲುವು ಎಂಬುದು ನಮ್ಮ ಜೀವನದ ಎರಡು ಮುಖ ಇರುವಂಗೆ, ಗೆಲುವು ಇದೆ, ಸೋಲು ಇದೆ. ಸೋಲು ಇರೋದ್ರಿಂದನೇ ಗೆಲುವಿಗೆ ಸ್ವಲ್ಪ ಮುಂತೂಕವನ್ನು ನಾವು ಕೊಡ್ತೀವಿ. ಸೋಲೇ ಇಲ್ಲ ಅಂದಮೇಲೆ ನಮ್ಮ ಜೀವನದಲ್ಲಿ ಗೆಲುವು ಪಡೀಲಿಕ್ಕೇನೂ ಸಾಧ್ಯ ಇಲ್ಲ. ಆದ್ದರಿಂದ ತಾವೆಲ್ಲರೂ ಕೂಡ ಜೀವನವನ್ನು ಒಂದು ಥರ್ಡ್ ಡೈಮೆನ್ಷನ್ ರೂಪದಲ್ಲಿ ನೋಡಿಕೊಂಡಾದಾಗ ನಾವು ಈ ಆಟವನ್ನು ಆಡ್ತಾ ಬಹಳ ಖುಷಿಯಿಂದ ಬೇರೆಯವ್ರ ಜೊತೆಗೂ ಅವ್ರಿಗೂ ಗೆಲುವು ಆಗಬೇಕು, ಆ ರೀತಿ ನಮ್ಮ ಧರ್ಮ, ನಮ್ಮ ಜೀವನದ ಆಟವನ್ನು ಮುಂದೆ ದೂಡ್ತಾ ಹೋಗೋಣ. ಏಕೆಂದರೆ ನಾವೆಲ್ಲರೂ ಕೂಡ ಈ ಜಗತ್ತಿಗೆ ಬಂದಿರೋದೇ ನಮ್ಮದು ಯಾವ ರೋಲ್ ಇದೆ ಅದನ್ನು ಪ್ಲೇ ಮಾಡಲಿಕ್ಕಾಗಿ. ನಾವು ಬಂದು ಆಟ ಆಡಿ ನಾವು ವಾಪಸ್ ಹೋಗ್ತೀವೇ ಹೊರತು ಇಲ್ಲಿಂದ ಯಾವುದನ್ನೂ ಕೂಡ ನಾವು ತಗೊಂಡೋಗಲ್ಲ. ಆ ಸತ್ಯವನ್ನು ನೀವು ಮರೆಯದಿರಿ. ನಿಮ್ಮ ಜೀವನ ಸದಾ ಖುಷಿಯ ಜೀವನವಾಗಿರುತ್ತೆ.